ವೇದಿಕೆಗೆ ಬರಬೇಕು.
ಶಿವಣ್ಣ DD ಅಂತೇಳಿ, ನಮ್ಮದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಆದಿಜಾಂಬವ, ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ. ನಮ್ಮ ಅಧ್ಯಕ್ಷರು ಅಶ್ವಥ್ ಅಂತ ಹೇಳಿ, ಆ ಒಂದು ಸಂಘದ ತಾಲೂಕು ಶಾಖೆ ಅಧ್ಯಕ್ಷರು. ಇವತ್ತು ನಾವು ಇಲ್ಲಿಗೆ ಬಂದಿರತಕ್ಕಂಥ ಉದ್ದೇಶ ಅಂದರೆ ಏನು, ನಮ್ಮ ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಸಂವಿಧಾನದಲ್ಲಿ ಎಷ್ಟೋ ಜನಕ್ಕೆ ನಮಗೆ ಗೊತ್ತಿಲ್ಲ, ನಮ್ಮ ಸಂವಿಧಾನದಲ್ಲಿ ನಮಗೇನೇನು ಹಕ್ಕುಗಳಿದೆ, ನಮ್ಮ ಕರ್ತವ್ಯ ಏನಿದೆ, ಅದನ್ನು ಯಾರಿಗೂ ಕೂಡ ಇನ್ನೂ ಅರಿವಿಲ್ಲ. ಇಂಥ ಒಂದು ಪ್ರೋಗ್ರಾಮ್ಗೆ ಬರೋದ್ರಿಂದ ಇಲ್ಲಿ ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಏನದನ್ನು ನಾವು ತಿಳ್ಕೊಂಡು ಅದನ್ನು ನಾವು ಮುಂದೆ ನಮ್ಮ ಡೆವಲಪ್ಮೆಂಟ್ಗೆ ಯುಟಿಲೈಸ್ ಮಾಡ್ಲಿಕ್ಕೋಸ್ಕರ ಬಂದಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ನಾವು ಆಶಾದಾಯಕ ಬಂದ್ವಿ. ಎಂಟೈರ್ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಸೊ ನಿರೀಕ್ಷೆ ಮಾಡಿದಷ್ಟು ಬಂದಿಲ್ಲ ಅಂದರು ಅಟ್ಲೀಸ್ಟ್ ಸಮಾಧಾನಕ್ಕಾದರೂ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಶಿಖರ ಅಂತ ಏನು ಹೇಳ್ತೀವಿ, ಕಳಸ, ಆ ಕಳಸ ಅನ್ನೋದು ನಮ್ಮ ರಾಜ್ಯದ ಕ್ಯಾಬಿನೆಟ್ನ ಮಂತ್ರಿಗಳು, ನಮ್ಮ ಸಮುದಾಯದ ಪ್ರತಿನಿಧಿ ಮಾಡ್ತಕ್ಕಂಥವ್ರಾಗಿರ್ಬೋದು ಅಥವಾ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಇವ್ರು ಯಾರಾದರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಸರ್ಕಾರದ ನಿಲುವೇನಿದೆ, ನಮ್ಮ ಪರವಾಗಿ ಅವರು ಏನು ಒಂದು ಡೆವಲಪ್ಮೆಂಟ್ನ ಮಾಡ್ತವ್ರೆ, ಅದನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಿ ನಮಗೆ ವಿಚಾರವನ್ನು ತಿಳಿಸ್ಕೊಟ್ಟು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾಗಿತ್ತು. ನಾವು ಇನ್ನೂ ನಿರೀಕ್ಷೆಯಲ್ಲಿದ್ದೀವಿ. ಇದು ಬರ್ದೇ ಇರೋದು, ಇಷ್ಟ ಗಂಟ ಬರ್ದೇ ಇರೋದು ಕೂಡ ಬೇಜಾರಿನ ಸಂಗತಿ. ಯಾಕೆಂದರೆ ನಮ್ಮ ಸಮುದಾಯದ, ಬೇರೆ ಸಮುದಾಯದ ಮಂತ್ರಿಗಳು ಬರೋದು ಬೇಡ, ನಮ್ಮ ಸಮುದಾಯದ ಮಂತ್ರಿಗಳು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿತ್ತು. ಅವರು ಕೂಡ ಬಂದಿಲ್ಲ. ನಾವು ಇನ್ನೂ ನಿರೀಕ್ಷೆಯಲ್ಲಿದ್ದೀವಿ. ಈಗ ತಾನೇ ನಮ್ಗೆ ಮಾಹಿತಿ ಬಂತು, KH Muniyappa ಸಾಹೇಬರು ಬರ್ತಾವ್ರೆ ಅಂತೇಳಿ. ಸೊ ನಮ್ಮ ಉದ್ದೇಶ ಏನು, ನಮ್ಮ ಒಂದು ಕೋರಿಕೆ ಏನಿದೆ, ನಮ್ಮ ಪ್ರತಿಯೊಬ್ಬರ ಒಂದು ಬೇಸಿಕ್ ನೀಡ್ಸ್ ಏನಿದೆ, ಅದು ಫುಲ್ಫಿಲ್ ಮಾಡಿಸೋಕ್ಕೋಸ್ಕರ ಈ ಒಂದು ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನ ತಗೊಳ್ಬೇಕು, ನಮ್ಮ ಡೆವಲಪ್ಮೆಂಟ್ಗೆ ಸೂಚನೆ ಕೊಡ್ಬೇಕು ಸರ್, ಅಷ್ಟೇ.
ರಾಜಕಾರಣ ಬಳಸ್ಬೋದು. ಭೂಸಮುದ್ರದಿಂದ ಬಂದಿದ್ದೀನಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಜನಾಂಗದ ಮಂತ್ರಿಗಳು ಬಂದರೆ ಆವಾಗ ನಮಗೊಂದು ಬೆಂಬಲ ಸಿಗ್ತದೆ. ಅವರೆಲ್ಲ ಎಷ್ಟು ಜನ ಮಂತ್ರಿಗಳು ಅವರೇ, ಅವರೆಲ್ಲ ಬರಬೇಕು. ನಮ್ಮ ಜನಾಂಗದ ಮಂತ್ರಿಗಳು ಅವರೇ ಬಂದಿಲ್ಲ ಅಂದರೆ ನಾವಿಲ್ಲಿ ಏನು ಬಂದರು, ಏನೇ ಮಾಡಿದ್ರು, ಹೋರಾಟ ಮಾಡಿದ್ರು ನಮ್ಗೆ ಇಲ್ಲಿ ಫಲ ಇರಲ್ಲ. ಅಷ್ಟೇ ನಾವು ಹೇಳೋದು.
ಅಂತ ನಾನು ಕೇಳಿದ್ದೇನೆ. ಯಾಕೆ ಅವ್ರಿಗೆ ಶಕ್ತಿ ಇಲ್ಲ ಅಲ್ಲಿ, ಅದಕ್ಕೆ ಅವರು ಕೇಳಿದ್ರು. ಇಲ್ಲಿ ನಾವು ಬಲಾಢ್ಯ ಶಕ್ತಿ ಇದೀವಿ ಅಂತೇಳಿ ನಾನು ಹೇಳೋದಲ್ಲ, ವರದಿಗಳು ಹೇಳ್ತವೆ. ಯಾವ ವರದಿ ನಿಮಗೆ ತಗೊಳ್ಳಿ, DK ನಾಯಕರ ವರದಿ ಹೇಳ್ತದೆ 7.5 ಇದೀವಿ ಅಂತೇಳಿ, ಆವನೂರು ವರದಿ ಹೇಳ್ತದೆ 7.6 ಇದೀವಿ ಅಂತ, 5 ಇದೀವಿ ಅಂತೇಳಿ. ಮತ್ತೆ ಈಗ ಸದಾಶಿವ ಆಯೋಗದ ವರದಿ ಹೇಳಿದೆ ನಾವು 6% ಎಬೋ ಇದ್ದೀವಿ ಅಂತೇಳಿ. ಅಮಾಂಗ್ the scheduled caste ಇಷ್ಟು ದೊಡ್ಡ ಸಂಖ್ಯೆ ಇದ್ದ ಮೇಲೆ ನಾವು ಮತ್ತೆ ಒಳ ಮೀಸಲಾತಿ ಕೇಳ್ತೀವಿ ಅಂತ ಹೇಳಿದ್ರೆ ಇನ್ನು ನಮಗೆ ಸಂವಿಧಾನದ ಬಗ್ಗೆ ಜಾಗೃತಿ ಇಲ್ಲ.
ಈ ರೀತಿ ಆಯೋಜಿಸಿದ್ದಾರೆ.
ನಾವು ಸಮಯಕ್ಕೆ ಬರೋಕ್ಕಾಗಲಿಲ್ಲ, ಕ್ಷಮೆ ಕೇಳ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳ ಸಭೆ. ನನ್ನ ಸಬ್ಜೆಕ್ಟು ಈಗ ಬಂತು, ನಮ್ಮ ಇಲಾಖೆದು. ನಮ್ಮ ಸಬ್ಜೆಕ್ಟು ಬಂದ ತಕ್ಷಣ, ಅದು ಮುಗಿದ ತಕ್ಷಣ ಸ್ವಾಮಿಗಳಿಗೆ ಫೋನ್ ಮಾಡಿದೆ, ಕಾರ್ಯಕ್ರಮ ಇಲ್ಲಪ್ಪ ನಡೀತಾ ಇದೆ ಅಂದರು. ತಕ್ಷಣ ನಾನು ಬಂದಿದ್ದೇನೆ. ಕ್ಷಮೆ ಇರಲಿ. ಕಾರಣ ಇದು ಈ ಸಂದರ್ಭ ಹಿಂಗೆ ಆಗ್ತದೆ ಅಂತ. ಶನಿವಾರ ನಮ್ಮದೇನು ಕಾರ್ಯಕ್ರಮ ಇರಲ್ಲ ಅಂದ್ಕೊಂಡಿದ್ವಿ. ಶುಕ್ರವಾರ ಶನಿವಾರ ಕೂಡ ಇಡೀ ರಾಜ್ಯದ ಉದ್ದಗಲಕ್ಕೂ ಮಳೆ ಜಾಸ್ತಿ ಆಗಿದೆ, ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿರೋದ್ರಿಂದ ಮುಂದೆ ಮುಂಜಾಗ್ರತೆ ಕ್ರಮಗಳಿಗೆ ಏನೇನು ಮಾಡಬೇಕು ಮತ್ತು ಆ ಇಲಾಖೆಗಳ ಜವಾಬ್ದಾರಿ ಏನು ಅಂತ ಸಭೆಯನ್ನು ಕರೆದಿದ್ರು. ನನ್ನ ಸಬ್ಜೆಕ್ಟ್ ಮುಗಿದ ತಕ್ಷಣ ನಾನು ಬಂದಿದ್ದೇನೆ. ಬಂಧುಗಳೇ, ಸ್ವಾಮಿಗಳೆಲ್ಲರೂ ಇದ್ದಾರೆ ಇಲ್ಲಿ, ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಮುಖಂಡರಿದ್ದಾರೆ, ಮತ್ತು ಎಲ್ಲ ಅಧಿಕಾರಿಗಳಿದ್ದಾರೆ, ಮಾಜಿ ಮಂತ್ರಿಗಳಂತ ಹನುಮಂತಪ್ಪನವರಿದ್ದಾರೆ. ಬಂಧುಗಳು ಇಡೀ ರಾಜ್ಯದ ಉದ್ದಗಲಕ್ಕೂ ಬಂದಿದ್ದೀರಿ. ವೇದಿಕೆ ಮೇಲೆ ಇರುವ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಮಿತ್ರರೇ, 35 ವರ್ಷಗಳ ಮೇಲ್ಪಟ್ಟು ಹೋರಾಟ. ಡಿ ಮಂಜುನಾಥ್ ಅವರು, ಚಿಕ್ಕಸ್ವಾಮಿ, ನಾನು ಮತ್ತು KR Muniyappa, A Narayana Swamy ಮತ್ತು ಎಲ್ಲ ಅಧಿಕಾರಿಗಳಿದ್ದಾರೆ. ಇವತ್ತು ತ್ಯಾಗಿನೂರಿದ್ದಾರೆ, ಬಾಬುರಾವ್ ಮುಡಿಬಿ ಇದ್ದಾರೆ, ಮತ್ತು ಭೀಮಪ್ಪ ಇದ್ದಾರೆ, ಮತ್ತು ಅವರಿಗಿಂತ ಹಿರಿಯರು ಕೂಡ ಇದ್ದಾರೆ. ಇನ್ನೂ ಮುಂದಕ್ಕೆ ಹೋದರೆ ಹನುಮಂತರಾಜ್ ಅವರು ಇದನ್ನು ಹುಟ್ಟಾಕಿದ್ದು. ಹನುಮಂತರಾಜು ಅವರು deputy commissioner, special deputy commissioner ಆಗಿದ್ದಾರೆ ಇನಾಮ್ ಅಪೋಲಿಷನ್. ಆಗ ಇದು ಶುರುವಾಗಿದ್ದು. ಬಾಬು ಜಗಜೀವನ್ ರಾಮ್ ಜಯಂತಿನ ಈ ದೇಶದಲ್ಲಿ, ರಾಜ್ಯದಲ್ಲಿ ಮಾಡಬೇಕು ಅಂದರೆ ಇದಕ್ಕೊಂದು ಪಾದಯಾತ್ರೆ ಮಾಡಿದ್ವಿ. ದುಗ್ಗಪ್ಪನವರು ನಮ್ಮ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಯೋಗದ ಅಧ್ಯಕ್ಷರು, ನಾವೆಲ್ಲ ಒಟ್ಟಿಗೆ, ಲೆಜಿಸ್ಲೇಟಿವ್ ಕೌನ್ಸಿಲ್ ಚೇರ್ಮನ್ ಮಂಜುನಾಥ್ ಅವರಿದ್ದರು, ನಾವೆಲ್ಲ ಒಟ್ಟಿಗೆ ಸೇರಿ ವಿಧಾನಸೌಧ ಚಲೋ ಅಂತೇಳಿ ನಾವು ಇದನ್ನು ಹೋರಾಟ ಮಾಡಿದಾಗ ಈ ಒಂದು ಜಗಜೀವನ್ ರಾಮ್ ಜಯಂತಿನ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡೋದಕ್ಕೆ ಶುರುವಾಯಿತು. 40 ವರ್ಷಗಳ ಹೋರಾಟ ಪ್ರಾರಂಭ, 35 ವರ್ಷದಿಂದ ಈಚೆ ಶೀಘ್ರವಾಗಿ ಹೋರಾಟ ನಡೆದು ಬಹಳಷ್ಟು ಸಂಘ ಸಂಸ್ಥೆಗಳು, ನಮ್ಮ ಸಮಾಜ ಎಲ್ಲ ಸಂಘ ಸಂಸ್ಥೆಗಳ ಹೋರಾಟದ ಫಲ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಮಾನವನ್ನು ಇವತ್ತು ಕೊಟ್ಟಿದೆ.